ಹಾಯ್ ಹಾಯ್, ನಾನು ಎಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಒಂದು ಬಿಗ್ ಅಪ್ಡೇಟ್ ಇದೆ, ಅದೇನು ಅಂತ ಹೇಳೋದಕ್ಕಿಂತ ಮುಂಚೆ ನಾನು ಒಂದು ವಿಷಯ ಹೇಳಲೇಬೇಕು. ನಿಮಗೆ ಭವ್ಯಗೌಡ ಇಷ್ಟ ಇಲ್ಲ ಅಂತಂದರೆ ದಯವಿಟ್ಟು ನೀವು ಆಯಿತಾ ಕರ್ಣ ಸೀರಿಯಲ್ನ ನೋಡೋಕ್ಕೆ ಹೋಗಬೇಡಿ. ನಿಮಗೆ ಭವ್ಯಗೌಡ ಕರ್ಣ ಸೀರಿಯಲ್ ಇರೋದ್ರಿಂದ ನಿಮಗೆ ಕರ್ಣ ಸೀರಿಯಲ್ ನೀವು ನೋಡಲ್ಲ ಅಂತ ಹೇಳ್ತಿದ್ದೀರಲ್ಲ, ದಯವಿಟ್ಟು ನೋಡಬೇಡಿ ಆಯ್ತಾ. ಈಗ ಭವ್ಯಗೌಡ ಕರ್ಣ ಸೀರಿಯಲ್ ಅಲ್ಲಿ ಇರೋದ್ರಿಂದ ನಿಮಗೆ ಪ್ರಾಬ್ಲಮ್ ಆಗ್ತಿದೆಯಲ್ವಾ, ನೀವು ನೋಡಕ್ ಹೋಗ್ಬೇಡಿ, ಇಗ್ನೋರ್ ಮಾಡಿ, ಇಗ್ನೋರ್ ಮಾಡಿ, ನೋಡಬೇಡಿ ನೀವು. ನೋಡಿ ಎಂತ ಒಂದು ವಿಕೃತ ಮನ್ಸಿದೆ ನೋಡಿ ಅಂದ್ರೆ, ಯಪ್ಪ. ಅಲ್ಲ, ಭವ್ಯಗೌಡ ನಿಮ್ಗೆ ಏನ್ ಮಾಡಿದಾಳೆ? ಭವ್ಯಗೌಡ ಆಯ್ತಾ ಕರ್ಣ ಸೀರಿಯಲ್ ಇದ್ರೆ ನಾವು ಭವ್ಯಗೌಡ ಕರ್ಣ ಸೀರಿಯಲ್ ಇರೋದ್ರಿಂದ ನಾವು ನೋಡಲ್ಲ ಕರ್ಣ ಸೀರಿಯಲ್ನ ಅಂದ್ರೆ ನೋಡ್ಬೇಡಿ. ನೋಡಿ, ಪ್ರೇಕ್ಷಕರು ಅನ್ನೋರು ಹೇಗಿರ್ಬೇಕು ಗೊತ್ತಾ? ಯಾರೇ ನಟನೆ ಮಾಡಲಿ, ಒಂದು ಸೀರಿಯಲಲ್ಲಿ ಅವ್ರ ನಟನೆ ಚೆನ್ನಾಗಿದೆಯಾ, ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಿದ್ದೀರಾ, ಸಪೋರ್ಟ್ ಮಾಡಿ. ಅದು ಬಿಟ್ಟು ನಾವು ಭವ್ಯಗೌಡ ಆ್ಯಕ್ಟ್ ಮಾಡಿದರೆ ಕರ್ಣ ಸೀರಿಯಲ್ ನೋಡಲ್ಲ, ಭವ್ಯಗೌಡ ಕರ್ಣ ಸೀರಿಯಲ್ ಅಲ್ಲಿ ಭವ್ಯಗೌಡ ಇರೋದ್ರಿಂದ ಕರ್ಣ ಸೀರಿಯಲ್ಲು ಫ್ಲಾಪ್ ಆಗುತ್ತೆ. ಯಪ್ಪ, ಎಂಥ ಮನಸ್ಥಿತಿ ಜನಗಳಿದ್ದೀರಾ ನೋಡಿ. ಅಂದರೆ ಎಂಥ ಕ್ರೂರತ್ವ ಇದೆ ಒಬ್ಬ ಮನುಷ್ಯನಿಗೆ ಅನ್ನೋದು ನೋಡಿ. ಹಂಗೆಲ್ಲ ಬೆಳೆಸ್ಕೋಬೇಡಿ, ದ್ವೇಷಗಳು ಬೆಳೆಸ್ಕೋಬೇಡಿ ಆಯ್ತಾ. ದ್ವೇಷಗಳನ್ನ ಬೆಳೆಸ್ಕೊಳಕ್ಕೆ ಹೋಗ್ಬೇಡಿ. ಏಕೆಂದ್ರೆ ನಮಗೆ 3 ವರ್ಷಗಳ ಕಾಲ ಕೊರೋನಾ ಯಾವಾಗ ಬಂತು ನೋಡಿ, ಕೊರೋನಾ ನಮಗೆ ಹೇಳ್ಕೊಟ್ಟೋಗಿದೆ ಯಾರನ್ನು ದ್ವೇಷ ಮಾಡಕ್ ಹೋಗ್ಬೇಡಿ ಅಂತ. ನಾನು ಭವ್ಯಗೌಡನಿಗೆ ಇಷ್ಟೊಂದು ಸಪೋರ್ಟ್ ಮಾಡೋಕ್ಕೆ ಮೇನ್ ಕಾರಣ ಏನು ಗೊತ್ತಾ? ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ನಾನು ಒನ್ ಸೈಡ್ ಆಗಿದ್ದೆ. ನಾನೊಬ್ಬ ರಿವ್ಯೂವರ್ ಆಗಿ ನಾನು ಒಂದು ಅಂದರೆ ಒನ್ ಸೈಡ್ ಆಗಿದ್ದಿದ್ದು ತುಂಬ ತಪ್ಪು, ನಂಗೆ ಗೊತ್ತದು, ಅದರ ಅರಿವು ನನಗಾಗಿದೆ. ಹಾಗಾಗಿ ನಾನು ಭವ್ಯಗೌಡನಿಗೆ ಸಪೋರ್ಟ್ ಮಾಡ್ತಿದ್ದೀನಿ. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ನಾನು ಭವ್ಯಗೌಡನಿಗೆ ಆಯ್ತಾ ಹೆಚ್ಚಾಗಿ ನಾನು ಸಪೋರ್ಟ್ ಮಾಡಲಿಲ್ಲ. ಭವ್ಯಗೌಡ ಬಗ್ಗೆ ನಾನು ಯಾವತ್ತೂ ಕೂಡ ಆಯ್ತಾ ಒಂದು ಓಟಾಕಿ ಕೂಡ ಅಂತಲೂ ಹೇಳಲಿಲ್ಲ ನಾನು. ಹಾಗಾಗಿ ನಾನು ಭವ್ಯಗೌಡನಿಗೆ ಸಪೋರ್ಟ್ ಮಾಡ್ತಿದ್ದೀನಿ. ಯಾಕೆಂದರೆ ನನ್ನ ತಪ್ಪನ್ನು ನಾನು ತಿದ್ದಿಕೊಳ್ಳುವುದನ್ನು ಮಾಡ್ತಾ ಇದ್ದೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಈ ತಪ್ಪನ್ನ ನಾನು ಮಾಡಲ್ಲ. 17 ಕಂಟೆಸ್ಟೆಂಟು ನನಗೆ ಒಂದೇ, ಯಾವ ಫೇವರಿಸಮು ಇಲ್ಲ ಆಯ್ತಾ. ಯಾರ ಬಗ್ಗೆ ಕೂಡ ನೇರ ನಿಟ್ಟ ನಿರಂತರವಾಗಿ ಹೇಳ್ತಾ ಹೋಗ್ತಾ ಇರ್ತೀನಿ ಆಯ್ತಾ. ಮಾಸ್ ರಿವ್ಯೂ ಲೋಡಿಂಗು ವೆಯ್ಟ್ ಮಾಡ್ತಾ ಇರ್ವಿ. ಓಕೆ, ಯಾಕೆ ಅಂತಂದ್ರೆ ಹೇಳ್ಬೇಕು ಅನ್ನಿಸ್ತು, ಹೇಳ್ದೆ. ಓಕೆ, ಕರ್ಣ ಸೀರಿಯಲಲ್ಲಿ ಭವ್ಯಗೌಡ ಆ್ಯಕ್ಟ್ ಮಾಡ್ತಿರೋದು ತುಂಬಾ ಜನಕ್ಕೆ ಇಷ್ಟ ಇಲ್ಲ ಆಯ್ತಾ. ಭವ್ಯಗೌಡ ಹೀರೋಯಿನ್ ಅಂತಂದ್ರೆ ಒಪ್ಕೊಳಕ್ಕೂ ರೆಡಿ ಇಲ್ಲ. ಆದರೆ ನೋಡಿ ಆಯ್ತಾ, ಇಲ್ಲಿ ಒಂದು ತಿಳ್ಕೊಳ್ಳಿ ಆಯ್ತಾ, ಭವ್ಯಗೌಡ ಎಷ್ಟು ನೀವು ಆಯ್ತಾ ಭವ್ಯಗೌಡ ಹೀರೋಯಿನ್ ಆಗಕ್ಕೆ ಲಾಯಕ್ಕಿಲ್ಲ ಅಂತ ಹೇಳ್ತಿದ್ದೀರಲ್ವಾ, ಹೀರೋಯಿನ್ ಅಲ್ಲ ಭವ್ಯಗೌಡ, ವಿಲನ್ನು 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 ಅಂತಿದ್ದೀರಲ್ಲ. ಯಾರಾದ್ರೂ ಆಯ್ತಾ ರಾಜ್ಕ ಬೆಟ್ಟ ಸೀರಿಯಲ್ನ ನೀವು ನೋಡಿಲ್ಲ ಅನ್ನೋದಾದ್ರೆ ದಯವಿಟ್ಟು ಹೋಗಿ ನೋಡಿ ಆಯ್ತಾ. ರಾಜ್ಕ ಬೆಟ್ಟ ಸೀರಿಯಲ್ ಅಲ್ಲಿ ಅಕ್ಕ ತಂಗಿಯರು ಇಬ್ರು ಕೂಡ ಹೀರೋಯಿನ್ಸೇ.
ಹಾಗೆ ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗಕ್ಕೆ ರೆಡಿಯಾಗಿರುವಂತಹ ಕರ್ಣ ಸೀರಿಯಲ್ ಅಲ್ಲಿ ನಮ್ರತಾ ಗೌಡ ಮತ್ತು ಭವ್ಯ ಗೌಡ ಇಬ್ರು ಕೂಡ ಅಕ್ಕ ತಂಗಿಯರು, ಇಬ್ರು ಕೂಡ ಆಯ್ತಾ ಹೀರೋಯಿನ್ಸೇ. ಈಗ ನಾನು ನಿಮಗೆ ಒಂದು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಭವ್ಯ ಗೌಡ ಆಯ್ತಾ ಸೆಕೆಂಡ್ ಹೀರೋಯಿನ್ನು, ನೀವು ಇದನ್ನು ಒಪ್ಕೋಬೇಕು. ಭವ್ಯ ಗೌಡ ಫ್ಯಾನ್ಸ್, ಅದೇ ರೀತಿ ತ್ರಿವ್ಯಾ ಫ್ಯಾನ್ಸ್ ನೋಡಿ, ಭವ್ಯ ಗೌಡ ಸೆಕೆಂಡ್ ಹೀರೋಯಿನ್ನು ಕರ್ಣ ಸೀರಿಯಲಲ್ಲಿ. ಆದರೂ ಕೂಡ ನನಗೆ ಗೊತ್ತಿರುವ ಮಾಹಿತಿಯ ಪ್ರಕಾರವಾಗಿ ಭವ್ಯ ಗೌಡ ಕೂಡ ಇಂಪಾರ್ಟೆಂಟು ಕರ್ಣ ಸೀರಿಯಲಿಗೆ. ಯಾಕೆ ಅಂತಂದ್ರೆ ಭವ್ಯ ಗೌಡ ಕರ್ಣ ಅಂದ್ರೆ ಕಿರಣ್ ರಾಜ್ ಅವ್ರನ್ನ ತುಂಬಾ ಲವ್ ಮಾಡೋದು ಭವ್ಯ ಗೌಡ. ಅದೇ ರೀತಿ ಕಿರಣ್ ರಾಜ್ ಮತ್ತು ಭವ್ಯ ಗೌಡಗೆ ತುಂಬಾನೇ ಕಾಂಬಿನೇಷನ್ ಸೀನ್ಗಳು ಇರ್ತವೆ. ಏಕೆ ಅಂತಂದ್ರೆ ಒಂದು ಸ್ಟೋರಿ ಫಸ್ಟ್ ಬಿಲ್ಡ್ ಆಗೋದೇನೆ ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವ್ರ ಮಧ್ಯೆನೇ ಸ್ಟೋರಿ ಬಿಲ್ಡ್ ಆಗೋದು. ಇಲ್ಲಿ ಈ ಒಂದು ಪಿಕ್ಚರ್ ಮಧ್ಯೆ ಬರೋದಂದ್ರೆ ಭವ್ಯ ಗೌಡ ಕಿರಣ್ ರಾಜ್ ಮಧ್ಯೆ ಯಾವಾಗ ಬರ್ತಾರಪ್ಪ ನಮ್ರತಾ ಗೌಡ ಅಂದ್ರೆ ಮದುವೆಯಾದ ನಂತರ ನಮ್ರತಾ ಗೌಡ ಕಿರಣ್ ರಾಜ್ ಅವರ ಲೈಫಲ್ಲಿ ಬರೋದು. ಅಲ್ಲಿ ತನಕ ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರ ಸೀನ್ಗಳೇ ಹೆಚ್ಚಾಗಿರುತ್ತೆ. ಅದಾದ ನಂತರ ಇಡೀ ಸೀರಿಯಲ್ ಆಯ್ತಾ, ಇಡೀ ಕರ್ಣ ಸೀರಿಯಲ್ ಏನಿದೆ ಖಂಡಿತವಾಗ್ಲೂ ಭವ್ಯ ಗೌಡ ಮತ್ತೆ ನಮ್ರತಾ ಗೌಡ ಇಬ್ರು ಕೂಡ ಇಂಪಾರ್ಟೆಂಟೇ. ಯಾಕೆ ಅಂತಂದ್ರೆ ಹೆಚ್ಚು ಸೀನ್ ಬರೋದು ಕರ್ಣ ಅಂದ್ರೆ ಕಿರಣ್ ರಾಜ್ ಅವ್ರ ಜೊತೆ ಹೆಚ್ಚು ಬರೋದು ಭವ್ಯ ಗೌಡನೇ. ಕಾರಣ ಇಷ್ಟೇ, ನಮ್ಮ ಕಿರಣ್ ರಾಜ್ ಅವರು ಏನಿದ್ದಾರೆ ಅವರು ಕರ್ಣ ಸೀರಿಯಲ್ ಅಲ್ಲಿ ಅವರು ಡಾಕ್ಟರ್ ಆಗಿರ್ತಾರೆ. ಅದೇ ರೀತಿ ನಮ್ಮ ಭವ್ಯ ಗೌಡ ಕೂಡ ಡಾಕ್ಟರ್ ಆಗಿರ್ತಾರೆ. ಹಾಗಾಗಿ ಇಬ್ರು ಒಂದೇ ಹಾಸ್ಪಿಟಲ್ ಕೆಲಸ ಮಾಡೋದ್ರಿಂದ ಅವರಿಬ್ಬರ ಒಂದು ಪ್ರೀತಿ ಮತ್ತು ಅವರಿಬ್ಬರ ಒಂದು ಸಂಬಂಧ ಬಿಲ್ಡ್ ಆಗ್ತಾನೆ ಇರುತ್ತೆ, ಬಿಲ್ಡ್ ಆಗ್ತಾನೆ ಇರುತ್ತೆ. ನೋಡೋರಿಗೆ ನಿಜವಾಗ್ಲೂ ತುಂಬಾನೇ ರೊಮ್ಯಾಂಟಿಕ್ ಆಗಿರುತ್ತೆ ಅಂತಾನೆ ಹೇಳ್ಬೋದು ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರ ಒಂದು ಜೋಡಿ. ಯಾಕೆ ಅಂದ್ರೆ ಪ್ರತಿದಿನ ಹಾಸ್ಪಿಟಲ್ ನಡೆಯುವಂತಹ ಈ ಒಂದು ಏನಾಯ್ತು ಒನ್ ಸೈಡ್ ಲವ್ ಅಂತ ಏನ್ ಹೇಳ್ತಾರೆ, ನಮ್ಮ ಭವ್ಯ ಗೌಡರು ಕಿರಣ್ ರಾಜ್ ಅವ್ರ ಜೊತೆ ನಡೆದುಕೊಳ್ಳುವ ರೀತಿ, ಅವರ ಜೊತೆ ಒಂದು ಸಂಬಂಧವನ್ನು ಬಿಲ್ಡ್ ಮಾಡ್ಕೊಳಕ್ಕೆ ಪ್ರಯತ್ನ ಪಡುವ ರೀತಿ ಎಲ್ಲವೂ ಕೂಡ ನೋಡಕ್ಕೆ ತುಂಬಾನೇ ಕ್ಯೂಟ್ ಆಗಿರುತ್ತೆ. ಕ್ಯೂಟ್ ಕ್ಯೂಟ್ ಮೂಮೆಂಟ್ಸ್ ಇದೆ ಕಿರಣ್ ರಾಜ್ ಮತ್ತು ಭವ್ಯ ಗೌಡರಿಗೆ. ಇಲ್ಲಿ ನಮ್ರತಾ ಗೌಡ ಮತ್ತು ಭವ್ಯ ಗೌಡ ಇಬ್ರು ಕೂಡ ಆಯ್ತಾ ಮೊದಲಿನಿಂದಾನು ಫ್ರೆಂಡ್ಸೇ. ಹಾಗಾಗಿ ಆಯ್ತಾ ಸೀರಿಯಲ್ ಏನ್ ಕರ್ಣ ಸೀರಿಯಲ್ ಅಲ್ಲಿ ನಮ್ರತಾ ಮತ್ತು ಭವ್ಯ ಗೌಡ ಇಬ್ರು ಕೂಡ ನಿಜವಾಗ್ಲೂ ಸೂಪರ್ ಡೂಪರ್ ಆಗಿ ಆಕ್ಟ್ ಮಾಡ್ತಾರೆ. ಇಲ್ಲಿ ನಮ್ರತಾ ಗೌಡ ಅವರು ಆಯ್ತಾ ನಮ್ಮ ಕಿರಣ್ ರಾಜ್ ಅವ್ರಿಗೆ ಜೋಡಿಯಾಗಿದ್ದಾರೆ. ಅಂದ್ರೆ first heroine Namrata Gowda, second heroine Bhavya Gowda. ಆದ್ರೆ ಇಲ್ಲಿ ವಿಲನ್ ಅಂತ ಯಾರು ಇಲ್ಲ. ದಯವಿಟ್ಟು ಫೇಕ್ ನ್ಯೂಸ್ ನ ಸ್ಪ್ರೆಡ್ ಮಾಡಬೇಡಿ. ಭವ್ಯ ಗೌಡ ಯಾಕ್ರಿ ವಿಲನ್ ಆಗ್ತಾರೆ? ಯಾಕೆ ವಿಲನ್ ಆಗ್ತಾರೆ ಭವ್ಯ ಗೌಡ? ಈ ಒಂದು ಏನು ಕರ್ಣ ಸೀರಿಯಲ್ ಏನಿದೆ ರಾಜ್ ಕಾ ಬೇಟಾ ರಿಮೇಕ್, ನೀವು ರಾಜ್ ಕಾ ಬೇಟಾ ಸೀರಿಯಲ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಆಯ್ತಾ. ಸ್ವಂತ ಅಕ್ಕನಿಗೆ ತಂಗಿ ಹೆಂಗೆ ವಿಲನ್ ಆಗ್ತಾಳೆ?
ಹೆಂಗ್ ವಿಲನ್ ಆಗ್ತಾಳೆ ಅಂದ್ರೆ, ನಮ್ರತ ಬಂದ್ಬಿಟ್ಟು ಭವ್ಯ ಗೌಡರಿಗೆ ಅಕ್ಕ ಆಗ್ತಾರೆ. ಅಕ್ಕ ತಂಗಿ ಆಯ್ತಾ, ನಿಜವಾಗ್ಲೂ ತುಂಬಾನೇ ಅನ್ಯೋನ್ಯವಾಗಿರ್ತಾರೆ, ತುಂಬಾ ಪ್ರೀತಿಯಿಂದ ಇರ್ತಾರೆ. ಆದ್ರೆ ನಮ್ಮ ಭವ್ಯ ಗೌಡರು ಏನು ಈ ಒಂದು ಸೆಕೆಂಡ್ ಹೀರೋಯಿನ್ ಆಗಿ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವರಿಗೆ ಕತೆ ಸ್ಟೋರಿ ಗೊತ್ತಿಲ್ಲದೇನೆ ಸೆಕೆಂಡ್ ಹೀರೋಯಿನ್ ಆಗಿ ಭವ್ಯ ಗೌಡ ಮಾಡ್ತಾ ಇಲ್ಲ. ಯಾಕೆ ಅಂದ್ರೆ ಭವ್ಯ ಗೌಡರ ಒಂದು ಆಕ್ಟ್ ಏನಿದೆ ಅದು ಕೂಡ ಕರ್ಣ ಸೀರಿಯಲ್ ಅಲ್ಲಿ ತುಂಬಾನೇ ಇಂಪಾರ್ಟೆಂಟು. ಸೆಕೆಂಡ್ ಹೀರೋಯಿನ್ ಆದ್ರೂ ಕೂಡ ಮೇಜರ್ ರೋಲ್ನ ಪ್ಲೇ ಮಾಡೋದೇನೆ ಭವ್ಯ ಗೌಡ. ಕರ್ಣ ಸೀರಿಯಲ್ಲಿಗೆ ಭವ್ಯ ಗೌಡ, ನಮ್ರತಾ ಗೌಡ ಇಬ್ರು ಕೂಡ ಇಂಪಾರ್ಟೆಂಟೇ. ಯಾರ್ಯಾರೆಲ್ಲ ಭವ್ಯ ಗೌಡ ಹೀರೋಯಿನ್ ಅಲ್ಲ ಆಯ್ತಾ, ಭವ್ಯ ಗೌಡ ಆಯ್ತಾ ವಿಲನ್ ಅಂತ ಹೇಳ್ಬಿಟ್ಟು ತುಂಬಾನೇ ಆಯ್ತಾ ಹ್ಯಾಪಿಯಾಗಿ ಖುಷಿ ಪಡ್ತಿದ್ದೀರಾ, ನಿಮ್ ಎಲ್ಲರಿಗೂ ಒಂದೇ ಮಾತು ಹೇಳೋದು, ಸೀರಿಯಲ್ ಸ್ಟಾರ್ಟ್ ಆಗಲಿ, ಕರ್ಣ ಸೀರಿಯಲ್ ಸ್ಟಾರ್ಟ್ ಆಗಲಿ, ನಿಮಗೆ ಗೊತ್ತಾಗುತ್ತೆ ನಮ್ರತಾ ಗೌಡನಷ್ಟೇ ಇಂಪಾರ್ಟೆಂಟ್ ರೋಲು ಭವ್ಯ ಗೌಡನಿಗೂ ಇರುತ್ತೆ. ಯಾಕೆ ಅಂದರೆ ಕರ್ಣ ಸೀರಿಯಲಲ್ಲಿ ಭವ್ಯ ಗೌಡ, ನಮ್ರತಾ ಗೌಡ ಇಬ್ಬರೂ ಕೂಡ ಸ್ವಂತ ಅಕ್ಕ ತಂಗಿದಿರು. ಸ್ವಂತ ಅಕ್ಕ ತಂಗಿದಿರು ಕಿರಣ್ ರಾಜ್ ಅವ್ರನ್ನ ಲವ್ ಮಾಡಿದ್ರೆ ಹೇಗಿರುತ್ತೆ ಯೋಚನೆ ಮಾಡಿ. ಅಂದರೆ ಕಿರಣ್ ರಾಜ್ ಮತ್ತು ನಮ್ರತಾ ಗೌಡರ ಒಂದು ಏನು ಇದಿದೆ, ಆ್ಯಕ್ಟ್ ಇದೆ, ಅದು ಯಾವಾಗಪ್ಪ ಸ್ಟಾರ್ಟ್ ಆಗೋದಂದ್ರೆ ನಮ್ರತಾ ಗೌಡ ಮತ್ತು ಕಿರಣ್ ರಾಜ್ ಅವರು ಮದುವೆ ಆದ್ಮೇಲೆ ಅವ್ರ ಮಧ್ಯೆ ಒಂದು ಆಯ್ತಾ ಫ್ರೆಂಡ್ಶಿಪ್ಪು, ಒಂದು ಬಾಂಧವ್ಯ ಬಿಲ್ಡ್ ಆಗೋದು. ಅಲ್ಲಿ ತನಕ ಆಯ್ತಾ ಭವ್ಯ ಗೌಡ ಮತ್ತು ಕಿರಣ್ ರಾಜ್ ಅವರ ಒಂದು ಪ್ರೀತಿ ಏನಿದೆ, ನಮ್ಮ ಭವ್ಯ ಗೌಡರ ಒನ್ ಸೈಡ್ ಲವ್ ಏನಿದೆ ಅದು ಹಾಗೇನೆ ಮುಂದುವರಿತಾ ಹೋಗ್ತಾ ಇರುತ್ತೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಭವ್ಯ ಗೌಡ ಸೆಕೆಂಡ್ ಹೀರೋಯಿನ್ ಆದರೂ ಕೂಡ ಕರ್ಣ ಸೀರಿಯಲ್ ತುಂಬಾನೇ ಇಂಪಾರ್ಟೆಂಟು, ನೋಡೋಕ್ಕಂತೂ ಸೂಪರ್ ಆಗಿರುತ್ತೆ. ನಮ್ರತಾ ಗೌಡ ಮತ್ತು ಭವ್ಯ ಗೌಡ ಇಬ್ಬರು ಕೂಡ ನಿಜವಾಗ್ಲೂ ಆಯ್ತಾ ಈ ಕರ್ಣ ಸೀರಿಯಲಲ್ಲಿ ತುಂಬಾನೇ ಇಂಪಾರ್ಟೆಂಟು, ತುಂಬ ಚೆನ್ನಾಗಿ ಅವರ ಒಂದು ಕ್ಯಾರೆಕ್ಟರ್ ಇದೆ. ದಯವಿಟ್ಟು ಕರ್ಣ ಸೀರಿಯಲ್ಗೋಸ್ಕರ ವೆಯ್ಟ್ ಮಾಡಿ. ಭವ್ಯ ಗೌಡ ಸೆಕೆಂಡ್ ಹೀರೋಯಿನ್ ಅಂದ ತಕ್ಷಣನೇ ವಿಲನ್ ಅನ್ನೋ ರೀತಿ ಬಿಂಬಿಸ್ಬೇಡಿ ದಯವಿಟ್ಟು. ವಿಲನ್ ಅಲ್ಲ, ಫಸ್ಟ್ ಸೀರಿಯಲ್ ನೋಡಿ ಆಮೇಲೆ ಮಾತನಾಡಿ ಅಂತೀನಿ. ಕಿರಣ್ ರಾಜ್, ಭವ್ಯ ಗೌಡ, ಅದೇ ರೀತಿ ನಮ್ರತಾ ಗೌಡ, ಈ ಮೂರು ಜನರ ಒಂದು ಈ ಟ್ರ್ಯಾಂಗಲ್ ಲವ್ ಏನಿದೆ ಇದು ನೋಡುವಂಥ ಪ್ರೇಕ್ಷಕರಿಗೆ ಪ್ರತಿದಿನ ಒಂದು ಕ್ಯೂರಿಯಾಸಿಟಿ ಹುಟ್ಟಿಸುತ್ತೆ. ನಾಳೆ ಎಪಿಸೋಡ್ ಏನಾಗ್ಬೋದು, ನಾಡ್ದು ಎಪಿಸೋಡ್ ಏನಾಗ್ಬೋದು ಅಂತ. ಖಂಡಿತವಾಗ್ಲೂ ಆಯ್ತಾ ಭವ್ಯ ಗೌಡ ಸೆಕೆಂಡ್ ಹೀರೋಯಿನ್ ಆದರೂ ಕೂಡ ಏನು ಫ್ಯಾನ್ಸ್ಗಳು ಬೇಜಾರು ಮಾಡ್ಕೋಬೇಡಿ. ಭವ್ಯ ಗೌಡ ಫ್ಯಾನ್ಸ್, ಅದೇ ರೀತಿ ತ್ರಿವ್ಯಾ ಫ್ಯಾನ್ಸ್ ಎಲ್ಲರಿಗೂ ಹೇಳೋದೊಂದೇನೆ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಸೆಕೆಂಡ್ ಹೀರೋಯಿನ್ ಆದರೂ ಕೂಡ ಕರ್ಣ ಸೀರಿಯಲಲ್ಲಿ ಕಿರಣ್ ರಾಜ್ ಮತ್ತು ಭವ್ಯ ಗೌಡ ಅವರ ಕಾಂಬಿನೇಷನ್ ಸೀನ್ಸು ಸೂಪರ್ ಆಗಿರುತ್ತೆ. ನೋಡಕ್ಕೆ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ವೆರಿ ಸೂನ್ ಆಯ್ತಾ ಪ್ರೋಮೋ ಕೂಡ ಬರುತ್ತೆ. ಕಿರಣ್ ರಾಜ್, ಭವ್ಯ ಗೌಡ, ಅದೇ ರೀತಿ ನಮ್ರತಾ ಗೌಡ ಮೂರೂ ಜನ ಕೂಡ ಕರ್ಣ ಸೀರಿಯಲ್ಗೆ ಆಯ್ತಾ ನಿಜವಾಗ್ಲೂ ಕೂಡ ಒಂದು ಜೀವ ತುಂಬುವಂತ ಕೆಲಸ ಮಾಡ್ತಾರೆ. ವೆರಿ ಸೂನ್ ಪ್ರೋಮೋ ಬರುತ್ತೆ. Bye bye.